ಅನೇಕ ರೋಗಗಳಿಗೆ ಅದು ಒಳ್ಳೆಯದೇ. ಆ ಎಚ್ಚರಿಕೆ ವಹಿಸ್ಕೊಳ್ಳಿ.
ಸರ್, ನಾಳೆಯಿಂದ ಟೆಸ್ಟ್ ಎಲ್ಲ ನಡೆಯುತ್ತಲ್ಲ, ಎಲ್ಲಿ?
ಟೆಸ್ಟಿಂಗ್ ಶುರು ಮಾಡ್ತಾರೆ.
ಸ್ವಲ್ಪ ಮಟ್ಟಿಗೆ ನಾವೀಗ ಟೆಸ್ಟಿಂಗ್ ಕಿಟ್ಸು ಎಲ್ಲ ತೊಗೊಂಡಿದ್ದೀವಿ. ಎಲ್ಲ ಅವಶ್ಯಕತೆ ಇದ್ದರೆ ಮಾತ್ರ, ಈ ಥರ ನಾನು ಸೀರಿಯಸ್ ಕೇಸಸ್ ಇರ್ತದಲ್ಲ ಅಂಥವ್ರಿಗೆ ಮಾತ್ರ ನಾವು ಟೆಸ್ಟ್ ಮಾಡಿಸ್ತೀವಿ ಮತ್ತು ಟೆಸ್ಟಿಂಗ್ ಕಿಟ್ಸು ಕೂಡ ತೊಗೊಳಕ್ಕೆ ಹೇಳಿದ್ದೀವಿ. ಆಮೇಲೆ ಏನಾದರೂ ಅವಶ್ಯಕತೆ ಇದ್ದರೆ ಕೆಲವು ಔಷಧಿಗಳನ್ನು ಕೂಡ ಖರೀದಿ ಮಾಡೋದಕ್ಕೆ ನಾವು ಹೇಳಿದ್ದೀವಿ.
ಅಲ್ಲ, ಟೆಸ್ಟಿಂಗ್ ಈಗ ಆಸ್ಪತ್ರೆಗಳಿಗೆ ಹೋಗಿ ಕೆಲವರು ಮಾಡಿಸ್ಕೊಳ್ಬೋದಾ ಸರ್? ವ್ಯವಸ್ಥೆ ಇದೆಯಾ?
ಮಾಡಿಸ್ಕೋಬೋದು. ಟೆಸ್ಟಿಂಗ್ ಯಾರಿಗಾದ್ರೆ ಮಾಡಿಸ್ಕೋಬೇಕು ಅಂತಿದ್ರೆ ಖಂಡಿತ ಅವರು ಮಾಡಿಸ್ಕೋಬೋದು. ನಮ್ಮ ಆಸ್ಪತ್ರೆಯಲ್ಲೂ ಕೂಡ ಬಂದು ಮಾಡಿಸ್ಕೋಬೋದು, ಖಾಸಗಿ ಆಸ್ಪತ್ರೆಯಲ್ಲೂ ಕೂಡ ಮಾಡಿಸ್ಕೋಬೋದು.
ಬೆಂಗಳೂರಲ್ಲೇ ಜಾಸ್ತಿ ಕೇಸ್ ಅಂತ ಹೇಳ್ತಾ ಇದ್ದೀರಾ, ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ವಾರ್ಡ್ ಗಿಡ ಆ ಥರದ್ದು ಏನಾದ್ರು ಪ್ಲಾನ್?
ಬೆಂಗಳೂರು ಯಾಕಂದರೆ ಇಲ್ಲ ಇಲ್ಲ, ಸದ್ಯಕ್ಕೆ ಏನೂ ಇಲ್ಲ. ಆ ಥರ ಯಾವುದೋ ಪ್ರತ್ಯೇಕ ವಾರ್ಡು, ಐಸೋಲೇಷನ್ ವಾರ್ಡ್ಸು ಅದು ಇದು ಏನಿರೋದಿಲ್ಲ. ಯಾರು ಕೋವಿಡ್ ಪಾಸಿಟಿವ್ ಆಗಿರ್ತಾರೆ ಅವರು ಅವ್ರ ಮನೆಯಲ್ಲೋ ಅಥವಾ ಅವರ ಆಸ್ಪತ್ರೆಯಲ್ಲಿ ಅವರು ಯಾರ ಜೊತೆನೂ ಕೂಡ ಒಂದು ಜ್ವರ ಕಮ್ಮಿ ಆಗುವವರೆಗೂ ಅವರು ಬೇರೆಯವ್ರ ಜೊತೆ ಸಂಪರ್ಕ ಇಟ್ಕೊಳ್ಳದೆ ಇರೋದು ಒಳ್ಳೆಯದು ಅಷ್ಟೇ.
ಸರ್, ಇದು ಈ ವಿಚಾರ ಪೊಲಿಟಿಕಲ್ ಆಗಿ ಇಡಿ ದಾಳಿ ಹಿಂದೆ ಕಾಂಗ್ರೆಸ್ನ ಮಹಾ ಗಂಭೀರ ಆರೋಪನ ಕುಮಾರಸ್ವಾಮಿ ಅವರು ನಿನ್ನೆ ಮಾಡಿದ್ದಾರೆ. ಅಂದ್ರೆ ಪರಮೇಶ್ವರ್ ಅವರು ಇಡಿ ದಾಳಿಗೆ ಸಂಬಂಧಪಟ್ಟಂಗೆ ಸಂಪೂರ್ಣ ಮಾಹಿತಿ ಕೊಟ್ಟಿರುವಂಥದ್ದು ಕೂಡ ಆ ಮಹಾನಾಯಕ ಅನ್ನುವಂಥದ್ದು ವಿಚಾರ ಇದೆ.
ನೋಡಿ, ಕುಮಾರಸ್ವಾಮಿ ಅವರು ಯಾವತ್ತೂ ಕೂಡ ಸ್ಪಷ್ಟವಾಗಿ ಏನನ್ನು ಕೂಡ ಹೇಳೋದಿಲ್ಲ. ನಾನು ಅವರನ್ನು 20 ವರ್ಷದಿಂದ, ನಾನು 20 ಅದಕ್ಕಿಂತ ಹೆಚ್ಚು ವರ್ಷದಿಂದ ನಾನು ನೋಡಿದ್ದೀನಿ. ಅವ್ರ ರಾಜಕೀಯ ಜೀವನಕ್ಕೆ ಸಕ್ರಿಯವಾಗಿ ಬಂದ ನಂತರ ಅವ್ರು ಯಾವಾಗಲೂ ಕೂಡ ಹಿಟ್ ಆ್ಯಂಡ್ ರನ್, ಸುಮ್ಮನೆ ಏನೋ ಹೇಳೋದು, ನನ್ನ ಜೇಬಲ್ಲಿ ಏನೋ ಇದೆ, ನನ್ನ ಕೈಯಲ್ಲಿ ಏನೋ ಇದೆ, ನನಗೇನೋ ಮಾಹಿತಿ ಇದೆ, ಸೂಕ್ತ ಸಮಯದಲ್ಲಿ ಹೇಳ್ತೀನಿ. ಆ ಸೂಕ್ತ ಸಮಯ ಯಾವತ್ತೂ ಕೂಡ ಬಂದೂ ಇಲ್ಲ. ಮತ್ತು ಅನೇಕ ಸಂದರ್ಭ ಅವರು ಸೂಕ್ತ ಸಮಯ ಬಂದು ಹೇಳಿದಾಗ ಅದು ಅದರಲ್ಲಿ ಯಾವುದೇ ರೀತಿಯ 1% ಕೂಡ ಅದರಿಂದ ಏನೂ ಹೊಸ ವಿಷಯ ಹೊರಗೆ ಬಂದಿಲ್ಲ. ಆದ್ದರಿಂದ ಅವರ ಪ್ರತಿ ಸಲ ಇದೇ ಥರ ಮಾತಾಡ್ತಾರೆ. ಅದಕ್ಕೆ ನಾನು ಅದಕ್ಕೆ ಉತ್ತರ ಕೊಡೋಕ್ಕೆ ಹೋಗೋದಿಲ್ಲ.
ಅಂದ್ರೆ ಈಗ ಕೇಂದ್ರ ಸಚಿವರಾಗಿದ್ಮೇಲೂ ಕೂಡ ಆ ರೀತಿಯ ಉತ್ತರ ಸರ್.
ಇಡಿ ಹಿಂದೆ ಇಡಿ ದಾಳಿ ಕೈವಾಡದ ಹಿಂದೆ ಕಾಂಗ್ರೆಸ್ನವರು ಇದ್ದಾರೆ ಅನ್ನೋದು ಆರೋಪ ಇದೆ.
ನೋಡಿ, ಸುಮ್ಮನೆ ಇವೆಲ್ಲ ಇಡಿ ಯಾರ್ದು, ಇಡಿ ಇವಾಗ ದುರುಪಯೋಗ ಪಡಿಸ್ತಾ ಇರೋರು ಯಾರು? ಕೇಂದ್ರ ಇವತ್ತು ಸುಪ್ರೀಂ ಕೋರ್ಟೇ ಇಡಿ ಇಲಾಖೆನ ಛೀಮಾರಿ ಆಗ್ತಾ ಇದೆ, ಪದೇ ಪದೇ ಆಗ್ತಾ ಇದೆ. ಆ ಇಡಿ ಸಂಸ್ಥೆಗೆ ಏನಾದರೂ ಮಾನ ಮರ್ಯಾದೆ ಇದೆಯಾ? ಈ ಥರ ಬೈಸ್ಕೊಳ್ಬೇಕು ಒಂದು ಸಂಸ್ಥೆ, ಅದು ಉನ್ನತ ಸಂಸ್ಥೆ, ಇದು ತನಿಖಾ ಸಂಸ್ಥೆ, ಇದು ಎಷ್ಟು ನಿಷ್ಪಕ್ಷಪಾತವಾಗಿ ಇರಬೇಕು ಅಂತ ಹೇಳಿದ್ರೆ ಯಾರಿಗೂ ಕೂಡ ಅನುಮಾನ ಬರಬಾರ್ದು. ಆದರೆ ಇವತ್ತು ಅದನ್ನೆಲ್ಲ ಬಿಟ್ಟು ಅವರು BJP ಪಾರ್ಟಿಯ ಒಂದು ಸಂಸ್ಥೆ ಆಗೋಗಿದೆ. ಅದರಿಂದ ಸುಪ್ರೀಂ ಕೋರ್ಟ್ ನಿನ್ನೆನೂ ಕೂಡ ಮೊನ್ನೆನೂ ಕೂಡ ಇಡಿ ಬಗ್ಗೆ ಬಹಳ ಕೆಟ್ಟದಾಗಿ ಮಾತಾಡಿದ್ದಾರೆ, ಅದು ಹಿಂದೆನೂ ಕೂಡ ಮಾತಾಡಿದ್ದಾರೆ. ಅಂದರೆ ಈ ಸಂಸ್ಥೆ ಇವತ್ತು ಪೊಲಿಟಿಕಲ್ ವೆಂಡೇಟಾಗಿ ಉಪಯೋಗಿಸ್ಕೊಂಡ್ರೆ ಇದು ಖಂಡಿತ ಒಪ್ಪುವಂಥದ್ದಲ್ಲ. ಇದು ಈ ಥರ ನಮ್ಮ ದೇಶದಲ್ಲಿ ಆಗಬಾರ್ದು. ಯಾರಾದರೂ ತಪ್ಪು ಮಾಡಿದರೆ ಅವ್ರ ಮೇಲೆ ಕ್ರಮ ಆಗಬೇಕು, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಆದರೆ ಇದು ಇಡಿ ಅವರು ಕೇವಲ BJPಯನ್ನು ವಿರೋಧ ಮಾಡ್ತಕ್ಕಂಥವ್ರು, BJPಯ ಜೊತೆ ಇಲ್ಲದೇ ಇರ್ತಕ್ಕಂಥವ್ರು, ರಾಜಕೀಯವಾಗಿ ಮತ್ತು ಬೇರೆ ಬೇರೆ ಬಿಸ್ನೆಸ್ ವ್ಯಾಪಾರ ಮಾಡೋರ ಮೇಲೂ ಕೂಡ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಎಲ್ಲ ಥರ ಕ್ರಮ ಆಗ್ತಾ ಇದೆ. ಇದು ದೇಶಕ್ಕೆ ಒಳ್ಳೇದಾ? ಇದು ಇಡಿಗೆ ಏನಾದರೂ ಇವತ್ತಿನ ದಿವಸ ಆ ಸಂಸ್ಥೆ ಬಗ್ಗೆ ನಂಬಿಕೆ ಇದೆಯಾ, ವಿಶ್ವಾಸ ಇದೆಯಾ? ಜನ ನೋಡ್ತಾರೆ ಇದನ್ನೆಲ್ಲ. ಅದಕ್ಕೋಸ್ಕರನೇ ಇದೆಲ್ಲ ಇಡಿ ಹೋಗ್ತಾ ಇರೋದ್ರಿಂದ ಎಲ್ರಿಗೂ ಗೊತ್ತು, ರಾಜಕೀಯ ಕಾರಣದಿಂದ ಮಾಡ್ತಾ ಇದ್ದಾರೆ. ಅದಕ್ಕೆ ಆ ವ್ಯಾಲ್ಯೂ ಕಮ್ಮಿ ಆಯ್ತಲ್ಲ ಸಂಸ್ಥೆಗಳು ಉಳಿಸ್ಬೇಕು ನಾವು, ಸಂಸ್ಥೆಗಳನ್ನು ಈ ರೀತಿ ನಾಶ ಮಾಡಬಾರ್ದು. ಅದಕ್ಕೆ ನಾನು ಹೇಳೋದು, ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ದಯವಿಟ್ಟು ಇದನ್ನು ನಿಮ್ಮ ಒಂದು ಏನು ಅಂಗ ಸಂಸ್ಥೆಯ ಥರ ಉಪಯೋಗಿಸ್ಕೋಬೇಡಿ. ED ಇರ್ಬೋದು, IT ಇರ್ಬೋದು, CBI ಇರ್ಬೋದು, ಯಾವುದೇ ಕೇಂದ್ರದ ಒಂದು ಕೇಂದ್ರ ಅಡಿಯಲ್ಲಿರೋ ಸಂಸ್ಥೆಗಳನ್ನು ದಯವಿಟ್ಟು ಅದನ್ನು ಉಳಿಸಿ ಬೆಳೆಸಿ. ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಬೇಕಾದ್ರೆ ಈ ಸಂಸ್ಥೆಗಳೆಲ್ಲ ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ನಡೆಯತಕ್ಕಂಥದ್ದು ಬಹಳ ಮುಖ್ಯ. ಅದನ್ನು ನೀವು ನಾಶ ಮಾಡಬೇಡಿ ಅಂತ ನನ್ನ ಮನವಿ ಮೋದಿ ಸರ್ಕಾರಕ್ಕೆ.
ಸರ್, ಇನ್ನೊಂದು ರಾಮನಗರ ಜಿಲ್ಲೆ ವಿಚಾರವಾಗಿ ಅಧಿಕಾರ ಹಿಂಗೆ ಶಾಶ್ವತವಾಗಿರಲ್ಲ, ಮತ್ತೆ ನಾವು ಅಧಿಕಾರಕ್ಕೆ ಬಂದಾಗ ಬದಲಾಯಿಸ್ತೀವಿ ಅನ್ನೋ ರೀತಿಯಲ್ಲಿ ಕೂಡ ಕುಮಾರಸ್ವಾಮಿ ಅವರು.
ನೋಡಿ, ಇದು ಸಣ್ಣ ವಿಷಯ. ಸುಮ್ಮನೆ ಅವರು ಇದಕ್ಕೆ ಯಾರೂ ಕೂಡ ವಿರೋಧ ಮಾಡ್ತಾ ಇಲ್ಲ. ಯಾರು ಇದಕ್ಕೆ ಯಾರು ಒಬ್ಬರಾದ್ರೂ ಸಾರ್ವಜನಿಕರು ಯಾಕೆ ಮಾಡಿದ್ರಿ ಅಂತ ಕೇಳಿದಾರ? ಇವರು ಅವರ ವೈಯಕ್ತಿಕ ಪ್ರತಿಷ್ಠೆ ಅಷ್ಟೇ, ವೈಯಕ್ತಿಕ ಪ್ರತಿಷ್ಠೆ, ಅದು ಬಿಟ್ಟರೆ ಇನ್ನೇನೂ ಇಲ್ಲ.
ಡಿ.ಕೆ. ಶಿವಕುಮಾರ್ ಅವ್ರದ್ದು ಇದೆಯಾ ಸರ್ ವೈಯಕ್ತಿಕ ಪ್ರತಿಷ್ಠೆ?
ಇದು ಮೊದಲು ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಹಿಂದೆ ನೀವು ನೋಡಿದಾಗ ಇತಿಹಾಸ, ಇದೆಲ್ಲ ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರಿತ್ತು. ಕನಕಪುರ, ಮಾಗಡಿ ಇವೆಲ್ಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರಿತ್ತು, ಆಯಿತಾ? ಅದರಿಂದ ಬೆಂಗಳೂರು ಏನು ಮೊದಲು ಆ ಹೆಸರು ಸೇರಿತ್ತು ಅದನ್ನು ವಾಪಸ್ ಕೊಟ್ಟಿದ್ದೀವಿ ಅಷ್ಟೇ. ಮತ್ತು ಅದು ಬೆಂಗಳೂರಿನ ಇದು ಗ್ರೇಟರ್ ಬೆಂಗಳೂರು ಆಗಿದೆ ಮತ್ತು ಸ್ಯಾಟಲೈಟ್ ಟೌನ್ಶಿಪ್ಸ್ ಎಲ್ಲ ಬರ್ತಾ ಇದೆ. ಇದು ಇನ್ನೂ ಹೆಚ್ಚಾಗಿ ಅಂದರೆ ಇದು ಹೆಸರಿಂದ ಏನು ಬದಲಾವಣೆ ಆಗಲ್ಲ. ಹೆಸರು ಬಂದಾಗ ಏನಾಗ್ತದೆ, ಅದೊಂಥರ ಬೆಂಗಳೂರಿಗೆ ಒಂದು ಬ್ರ್ಯಾಂಡ್ ಇದೆ. ಬೆಂಗಳೂರು ಅಂತ ಹೇಳಿದ ತಕ್ಷಣ ಅದೊಂದು ಬ್ರ್ಯಾಂಡ್ ವ್ಯಾಲ್ಯೂ. ಸೊ ಅದಕ್ಕೇನು ಆ ಪ್ರದೇಶಗಳು ಕೂಡ ಬೆಂಗಳೂರಿಗೆ ಸೇರಿದೆ ಅಂತ ಜನ ಅಟ್ರಾಕ್ಟ್ ಆಗ್ತಾರೆ, ಇನ್ವೆಸ್ಟ್ಮೆಂಟ್ ಬರ್ತದೆ, ಜನ ಅಲ್ಲಿ ಬಂದು ಬಂಡವಾಳ ಹೂಡಿಕೆ ಮಾಡ್ತದೆ, ಅದು ಉದ್ಯೋಗ ಸೃಷ್ಟಿ ಆಗ್ತದೆ, ಆ ಜನರಿಗೇನೆ ಒಳ್ಳೆಯದು.
ಸರಿ.